ಅಯ್ಯ ಕುಸುಮವ್ವ, ಈಕಿ ಪುಷ್ಪ ಗೌಡ್ರು ಕರ್ಕೊಂಬರ್ತೀನಿ ಅಂತ ಹೋದಾಕಿ ಅತ್ಲಾಗ ಹೋದ್ಲೋಡಯ್ಯವ್ವ. ನನಗೆ ನೋಡಿದ್ರೆ ಇನ್ನು ಮನ್ಯಾಗ ಕಂಡಾಪಟ್ಟಿ ಕೆಲಸ ಅದಾವು ನೋಡ. ಕುಸುಮ, ಆಕಿಗೆ ಒಂದು ಫೋನ್ ಮಾಡ ಈಕಿನ.
ಚಿಗವ, ಆಕಿ ಫೋನ್ ಇಲ್ಲೇ ಬಿಟ್ಟು ಹೋಗ್ಯಾಳ ಬೇ. ನೀನ ಗೌಡ್ರಿಗೆ ಮಾಡ್ತೇನೆ ನೋಡ್ಬೆ ಚಿಗವ.
ಅಯ್ಯ, ಗೌಡ್ರದೊಂದು ನಂದೊಂದೆಲ್ಲ ಐತೆ ಫೋನ್. ನನ್ನ ಹತ್ರ ಅಷ್ಟೈತೆ ಫೋನ್. ನಿಮ್ಮ ಗೌಡ್ರ ಫೋನ ನಾ ಇಟ್ಕೊಂಬಂದೀನಿ. ಈಕಿ ಈಕಿ ಬಂದಿದ್ಲಲ್ಲ ರಾಣಿ, ಮತ್ತದಕ್ಕೆ ತೊಗೊಂಬಂದಿದ್ದಂತೋ ನಾನು. ಹ್ಞೂ ಆತು, ಈಗ ಬರ್ಲಿ, ಮತ್ತೇನು ಮಾಡ್ಬೇಕು? ಬರ್ಲಿ ತೋ ನೋಡೋಣ. ಅರೇ ಸವಿತಂದು ಅಕ್ಕ, ಅದೇನು ತಗೋಬೇಕು? ಆ ಸರಿ ತಗೋ, ಆ ಸರಿ ತಗೋ ಅಂತ ಹೇಳ್ತಿದ್ದೀರಾ ನೀವು. ಏನು ತಗೋಬೇಕು ನಾವು? ಕೊಡಿ, ತಗೋತೀವಿ. ಅದೇನು ಕೊಡ್ತೀರಾ ನೀವು? ಹೂಲೇ, ಅದ ಕೇಳಿದ್ದಲ್ಲ, ಅಂಬ ಪೇಡ ಕೊಡ್ತೀನಿ ಬಾ. ಹಂಗ ಒಂಚೂರು ಮುಂದ್ಕದ ಬಗ್ಗವ, ಮಕ್ಕ ಕೊಡಿ ಇಲ್ಲಿ. ಎಡಕ್ಕೊಂದು ಬಡಕ್ಕೊಂದು ಕೊಟ್ಟನಂದ್ರ ತಲಿ ಜೂ ಅಂತ ತಿರುಗಿ ಬಿಡ್ಬೇಕು. ಈಕಿದೊಂದು ಬಿಡಾಡಿ, ಸುಮ್ ಕುಂತಗೋ ಅಂದ್ರೆ ಇಂಥವ ಮಾಡ್ತಾಳ. ಸುಮ್ ಕುಂದ್ರೆ. ಅರ್ರೆ, ಆ ಬಂದ್ಬಿಡಿ. ಎಲ್ಲದಕ್ಕೂ ನಮ್ದಕ್ಕೆ ಬೈತೀರಾ ನೀವು? ಬೇಕಾಗಿಲ್ಲ ಹೋಗಿ, ನಾವೊಂದು ಮನೆಗೆ ಹೋಗ್ತಿದ್ದೆ. ನಮ್ಮಪ್ಪನ ಮನೆ ನೋಡು, ನಾನು ಇಲ್ಲಿ ಬಗೆಹರ್ಸಕ್ ಬಂದು ಕುಂತೀನಿ. ನಿಮ್ದು ಬರೀ ಇದ ಕೇಳೋದಾತ ಬಿಡಾಡ್ಯಾರ್ದು. ಬಾಯ್ ಮುಚ್ಕೊಂಡು ಕುತ್ಕೊಂಡು ಸರಿ ಹೋತೀಗ, ಇಲ್ಲ ಅಂದ್ರೆ ಎಲ್ಲಿ ಕುಂತೀನಿ ನೋಡು, ಅಲ್ಲೇ ಬಂದು ಪೆಕ ಪೆಕ ಓದ್ಬಿಡ್ತೀನಿ. ಅಯ್ಯ ಅಯ್ಯ, ತಡಿಲೇ, ಯಾವ್ದ ನಂಬರ್ ಬರ್ತಿದೆ ಇದು? 9535. ಯಾರ್ದ ಇದು ನಂಬರ್? 9535. ನಮ್ಮ ಮನೆಗೆ ಯಾರ್ದು ಇಲ್ಲ. ತಡ್ರಿಲೆ, ಒಂದು ನಿಮಿಷ ತಡ್ರಿ, ಯಾರ್ದ ಫೋನ್ ಬರ್ತೀವಿ, ಬಸ್ತೀನಿ. ಹಲೋ, ಯಾರು ಯಾರು ಮಾತಾಡೋದು? ನಾನು ಐನರ್ ಸವಿತವ್ವ, ನೀವ್ಯಾರು?
ಯವ್ವ, ನಾನ್ ಬೇ ರಾಧಾ.
ಯಾರವ ತಾಯಿ? ನಂಗಂಕರು ಗೊತ್ತಿಲ್ಲವ. ಯಾರ ಏನಾರ ಅದ ಅಂದ್ರ ನೋಡವ, ಭಾಳ ಮಾಡಿ ನೀ ಬೇರೆ ನಂಬರ್ಗೆ ಫೋನ್ ಮಾಡಿ ಅನ್ಸುತ್ತ. ಸರಿ, ನಂಬರ್ ಹಚ್ಚಿ ಫೋನ್ ಮಾಡ್ಯವ. ಇಟ್ಬಿಡವ ತಾಯಿ.
ಯವ್ವ ಯವ್ವ, ತಡಿ ಬೇ ಯವ್ವ, ಫೋನ್ ಕಟ್ ಮಾಡ್ಬೇಡ ಬೇ. ನಾ ಎಷ್ಟೇ ಆಗಲಿ ನಿನ್ನ ಮಗಳಲ್ಲ ಯವ್ವ, ಯಾಕೆ ಹಂಗೆ ಮಾಡ್ತಿ ಬೇ ಯವ್ವ? ಆರಾಮದಿಯಾ ಯವ್ವ? ಅಪ್ಪ ಆರಾಮದನ? ಎಲ್ಲರೂ ಆರಾಮದಾರ ಮನ್ಯಾಗ? ಮಂಜು, ಸಂಜು, ರಮಣಿ ಎಲ್ಲರೂ ಆರಾಮದಾರ ಯವ್ವ?
ನೋಡವ ತಂಗಿ, ನಿನಗಾಗಲೇ ಹೇಳಿ ನಾನು, ನನ್ಗ ಯಾರು ನಮ್ಮ ಮನ್ಯಾಗ ಯಾರು ರಾಧಾನ ಹೆಸರಿನಲ್ಲಿ ಇಲ್ಲವ ತಂಗಿ. ನೀನು ಹಲಾಮುಲ್ಲ ನಮಗೆ ಫೋನ್ ಮಾಡಿ ಜೀವ ತಿನ್ಬೇಡ. ನಾವು ನೋಡವ ಎಲ್ಲಾರು ಹೆಂಗ ಬದುಕಿವಿ, ದೇಹದಾಗ ಒಂದಿಟ್ಟು ಉಸಿರಿಡ್ಕೊಂಡು ಉಸಿರಾಡ್ಸಕತ್ತೀವಿ. ಹಲಾಮುಲ್ಲ ಫೋನ್ ಮಾಡಿ ಅದನ್ನು ಕಳ್ದಿಡ್ಬೇಡ, ಇಟ್ಬಿಡು ಫೋನ್. ನಾನು ಇಲ್ಲಿ ಇವ್ರ ಮನೆಗೆ ಬಂದೀನಿ, ಕುಸುಮ ಅವ್ರ ಮನೆಗೆ. ಇಟ್ಬಿಡು ಫೋನ್ ನೀನು.
ಯವ್ವ ಬೇ ಯವ್, ಕಟ್ಟ ಮಾಡ್ಬಿಟ್ಲಮ್ಮವ್ವ.
ಸೈತಕ್ಕ, ಯಾರು ಫೋನ್ ಮಾಡಿದ್ದು? ರಾಧಾನ? ಏನಂದ್ಲ? ನೀ ಯಾಕೆ ಸಪ್ಪಾದಿ? ಏನಂತ ರಾಧಂದ? ಏನಿಲ್ಲ ಬಿಳೆ ಸಾವಿತ್ರಿ, ಏನಿಲ್ಲ. ನಿಮ್ಮ ಗೌಡ್ರು ಯಾಕೆ ಬರ್ಲಿಲ್ಲನ? ನಾನಾ ಹೋಗಿ ನೋಡ್ರೆ ಬಂದ್ಬಿಡ್ತೀನಿ ತಡಿ. ಹೊಕ್ಕಿನ ಮನೆಗೆ ಅಂದ್ಬಿಟ್ಟು ಹೋಗಿ ಕರ್ಕೊಂಬರ್ತೀನಿ. ಯಪ್ಪ ಕಂಟಿ ಬಸವಣ್ಣ, ಬಾಬಾ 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 ಕಾಲ ತೋ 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 ತೋ, ಎಂಥ ಕಾಲು ನೋವು ಎದ್ದೇಳಕ ಬರಂಗಿಲ್ಲ ನೋಡು.
ಶೇಖಪ್ಪಣ್ಣ, ಆ ಶೇಖಪ್ಪಣ್ಣ, ಅದಿರೇನು ಮನ್ಯಾಗ? ಒಳಗ್ ಬರ್ರಿ ಗೌಡ್ರ, ಇಲ್ಲೇ ಕುಂತೀವಿ ನೋಡ್ರಿ, ಇಲ್ಲಿ ನಿಮ್ ಮುಂದೆ ಕುಂತೀವಿ. ನೀವು ಬಿಸ್ಲಾಗಿಂದ ಬಂದಿರಲ್ಲ, ಒಳಗ ಕತ್ಲಾಗ ನಿಮಗ್ ಕಾಣವಲ್ದು. ಬರ್ರಿ ಒಳ ಬರ್ರಿ. ಕಟ್ಟಿ ಹತ್ಲಿ ಇತ್ತ ಬರ್ರಿ ಗೌಡ್ರ, ಇತ್ಲ ಬರ್ರಿ ಇಲ್ಲಿ. ಹೇಳ್ರಿ ಈಗ ಬಿಸ್ಲಾಗ ನನ್ನನ್ನ ಯಾಕ ಕರೆಯ ಕಳ್ಸಿದ್ರಿ, ಏನು ವಿಷಯ?
ಎದಕ್ಕಂದ್ರಿ, ಈಗ ರಾಣಿ ಬಂದಿದ್ಲಲ್ಲ, ಆಕೆ ಏನಂದ್ಲು ರಾಣಿ ಅಂದ್ರ, ಈಗ ನೋಡ್ರಿ ನೀವು ಯಾರ ಕಂಪ್ಲೇಂಟ್ ಕೊಡಬೇಕು, ಕಂಪ್ಲೇಂಟ್ ಕೊಟ್ರೆ ಮಾತ್ರ ಪೊಲೀಸರು ಆಕೆ ಜೊತೆ ನಂಬರ್ ಎಲ್ಲೈತಿ, ಜೊತೆ ಎಲ್ಲದ ಅಂತೇಳಿ ನಂಬರ್ ಫೋನ್ ನಂಬರ್ ಮುಖಾಂತರನ ಕಂಡುಹಿಡಿತಾರ. ನೀವೆಲ್ಲರೂ ಹೆಂಗಸರು ಸೈನ್ ಮಾಡಿ ಕಂಪ್ಲೇಂಟ್ ಕೊಡಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅನ್ನಕತ್ತಾಳ. ಅದಕ್ಕೆ ಇವರೆಲ್ಲ ಏನು ಅನ್ನಕತ್ತಾರ, ನಾವು ಯಾರು ಬರಕ್ವಲ್ವಿ ಪೊಲೀಸ್ ಸ್ಟೇಷನಿಗೆ, ನಾವು ಯಾರ್ಯಾರು ಬರೋದಿಲ್ಲ ಅಂತಂತಾರ. ಅದಕ್ಕೆ ಏನು ಮಾಡ್ಬೇಕು ಅಂತ ನಾನು ಅಂತೀನಿ ನೋಡ್ರಿ. ಇವಂತರೂ ನಮ್ಮ ಓಣ್ಯಾಗಿನ ನಾಯಿ, ಓಣ್ಯಾಗಿನ ನಾಯಿ ಅಲ್ಲದು, ನಮ್ದ ನಾಯಿ ಒದ್ರದು. ದಿನಾ ಇಟ್ಟತ್ನೆ ನಾನು ವಿಡಿಯೋ ಮಾಡಂದ ನಮ್ಮ ನಾಯಿ ಒದ್ರದ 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 ಒದ್ರದ.
ಹೌದನ? ಹಂಗಂದ್ಲನ? ಹಂಗಂದ್ರ ರಾಣೆವ ಮತ್ತು ಇವ್ರು ಯಾರು ಮತ್ತು ಪೊಲಿಟಿಷನಿಗೆ ಹೋಗಲ್ಲ ಅಂದ್ರ ಮತ್ತು ಇಲ್ಲ, ಅದಿರೋದು ಹಂಗೈತಿ. ಯಾಕಂದ್ರ ನೀವು ಎಲ್ಲರೂ ಕಂಪ್ಲೇಂಟ್ ಕೊಟ್ರೆ ಮಾತ್ರ ಪೊಲೀಸರು ಇನಿಷಿಯೇಟ್ ತಗೊಂಡು ಹುಡ್ಕೋದು ಮಾಡೋದು ಮಾಡ್ತಾರ. ಮತ್ತು ಆಕೆ ಹೇಳಿದ್ ಕರೆಕ್ಟ್ ಐತಿ. ಮತ್ತು ಏನು ಮಾಡೋಣಂತೀರೀಗ?
ಹೋಗೋ ಮಾರಾಯ, ಅದೇನ ಅಂತಾರಲ್ಲ ಹಂಗತ್ ನೋಡ್ರಿ. ನೀನು ತಿಳಿದತ ನಾಲ್ಕು ಮಂದಿ ನಡಕ್ ಅಡ್ಡಾಡ್ದಾತ, ಊರು ಉದ್ಮಾನ ದೇಶ ಎಲ್ಲ ಓದಿ ತಿಳ್ಕೊಂಡು ಬಂದಾತ್ ನೀನು. ಎಲ್ಲ ಎಂತೆಂತ ದೇಶಕ್ಕೆ ಹೋಗಿ ಅಡ್ಡಾಡಿರತ್ ನೀನು. ನಿನಗೆ ಊರಾಗಿರೋ ಉಸುಬರಿ ಎಲ್ಲ ಗೊತ್ತಿರುತ್ತಂತ ನಿಮ್ಮನ್ನ ಕರೆಸಿ ನಾ ಕುಂದ್ರಿಸಿದ್ರ ಈಗ ಏನ್ ಮಾಡೋಣಂತ ನೀವಂತೀರಲ್ರಿ. ನೀವ್ ಹೇಳ್ರಿ ಈಗ ಏನೇನಾಗೈತಂತ ಎಲ್ಲ ನಿಮಗೂ ಗೊತ್ತೈತಲ್ಲ, ಏನ್ ಮಾಡೋಣ ಈಗ? ಆಕಿನ್ ಹೆಂಗ್ ಹುಡುಕುದು, ಆಕಿನ್ ಹೆಂಗ್ ಕರೆ ತರೋದು ಊರಿಗೆ, ಅದ್ನ ಹೇಳ್ರಿ ನೀವು.
ಅದ ಪುಷ್ಪ ಅಂದ್ಲ, ಎದಕ್ಕೆ ನೀವು ಎಲ್ಲರೂ ಶೇಖಪ್ಪಣ್ಣನ ಮನ್ಯಾಗ ಕೂಡೀರಂತಂದು ಗೊತ್ತಾತ್ ನನಗೆ. ಆದರೂ ಕುಸ್ಮವ್ವ ಭಾಳ ತಪ್ಪು ನಿರ್ಧಾರ ಮಾಡಿಬಿಟ್ಲು, ಹೋಗ್ಬಾರ್ದಾಗಿತ್ತಕಿ ಜೀವ ಕಳ್ಕೊಳಕ. ಇರಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಆಕಿ ಯಾವ ಊರಾಕಿ, ಎಲ್ಲಿ ಆಕಿ, ಏನೇನು ಆಕಿ ವೀಕ್ನೆಸ್ ಇದ್ವು ಅನ್ನೋದು ಮೊದ್ಲು ನೋಡ್ಬೇಕು ನಾವು. ಈಗ ತಿಳ್ಕೊಬೇಕಾಗಿರೋದಂದ್ರ ಆಕಿ ಏನಾರ ಒಂದು ಬಿಟ್ಟೆ ಬಿಟ್ಟಿರ್ತಾಳೆ. ಈಗ ಕಳ್ಳ ಒಂದು ಏನಾರ ಒಂದು ಸಾಕ್ಷಿಗೆ ಬಿಟ್ಟು ಹೋಗಿರ್ತಾನಲ್ಲ, ಹಂಗ ಈಕಿ ಏನಾರ ಒಂದು ಬಿಟ್ಟಿರ್ತಾಳ. ಅಥವಾ ನಿಮ್ಗೆ ಗೊತ್ತಿರ್ತಾವ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ನೋಡಿರ್ತೀರಿ ನೀವು. ಅಂಥವು ಏನಾರ ನಿಮ್ಮ ತಲೆ ಆಗಿದ್ದು ಆಕೆ ಅಡ್ರೆಸ್ಸು ಅಥವಾ ಏನಾರ ಆಕಿದ ಆಧಾರ್ ಕಾರ್ಡ್ ಗಿಧಾರ್ ಕಾರ್ಡ್ ನಿಮ್ಮ ಕೈ ಸಿಕ್ಕು, ಅದ್ರಾಗ ಏನಾರ ಆಕಿ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ಸು ಅಥವಾ ಯಾವ್ದಾರ ಈಗಿರೋದು ಕಾಯಂ ವಿಳಾಸ ಅಂತೀವಲ್ಲ ಹಂಗ, ಅಲ್ಲ ಅಂದ್ರೆ ಯಾವ್ದು ಈಗ ಪ್ರೆಸೆಂಟ್ ಇರೋದು, ಆ ಥರ ಯಾವ್ದಾರ ನೋಡಿರನು ಯಾರಾರ?
ಓ ಬಾಪ್ರೇ, ವಯಸ್ಸೈದು ರೈತ ಕ್ಯಾಜಿ ಬಸವಂತ ಗೌಡಂದು ಅಣ್ಣ. ಅಯ್ಯೋ, ನಮ್ದಕ್ಕೆ ಗೊತ್ತೇ ಇರಲಿಲ್ಲ ನೋಡಿ. ಈಗ ನಮ್ದಕ್ಕೆ ಅವ್ರದ್ದು ಮನೇಲಿ ಇದ್ದಾಗ ಅವ್ರದ್ದು ಪಾಸ್ಬುಕ್ದು ನೋಡಿದ್ದೆ ನಾನು ಅಷ್ಟೇ. ಅದು ಬಿಟ್ಟರೆ ಅವ್ರದ್ದು ಹತ್ರ ರೇಷನ್ದು ಕಾರ್ಡ್ದು ಇದೆ. ರೇಷನ್ದು ಕಾರ್ಡ್ದು ತಗೊಳಕ್ಕೆ ಅವರು ಕೊಪ್ಪಳದಕ್ಕೆ ಹೋಗ್ತಾರಂತೆ. ಅದನ್ನ ಅವತ್ತು ಅವ್ರದ್ದು ಕಾರ್ಡಲ್ಲಿ ನಾನು ನೋಡ್ಬಿಟ್ಟು ಕೇಳ್ಬಿಟ್ಟಿದ್ದೆ. ಅವತ್ತು ಅವ್ರು ಹಿಂಗೆ ಹೇಳ್ಬಿಟ್ಟಿದ್ರು. ಇನ್ ಬಿಟ್ಟರೆ ನಂಗೆ ಬೇರೆ ಏನೂ ಗೊತ್ತಿಲ್ಲ ಬಸವಂತಣ್ಣ.
ಹಂಗ ನೋಡ್ರಿ. ಮತ್ ನೀವೇನಾರ ಆಕಿವು ಏನಾರ ಈಗ ವಾಸಸ್ಥಳ ಅಂತಿರ್ತಾವಲ್ಲ, ಅದಕ್ಕೆ ಆಧಾರಕ್ಕೆ ಏನಾರ ಯಾರ ಏನಾರ ನೋಡಿರೇನೋ ನೆನ್ಪು ಮಾಡ್ಕೊಳ್ರಿ. ಸಾವಿತ್ರಿಕರ್ ನೀವು ನೋಡ್ರಿ, ನಿಮ್ಗೇನಾರ ಗೊತ್ತದವನ? ಮತ್ತೆ ಕುಸ್ಮವ್ವ ನೀನು, ಮತ್ತೀಗ ರೇಷ್ಮಕ್ಕರ ನೀವು ಅಂಕ್ರು ಆಕಿ ಮನ್ಯಾಗ ಇರ್ತಿದ್ರಲ್ರಿ ಮೂರು ಹೊತ್ತು, ಮತ್ತೇನು ಗೊತ್ತದ ನಿಮ್ಗೆ ಹೇಳ್ರಿ ನೆನ್ಪು ಮಾಡ್ಕೊಂಡು. ಅಂದ್ರ ನಮಗ ಹುಡ್ಕಾಕ ಅನುಕೂಲಕ್ಕವು.
ಹಾ ಜಿ ಹಾ, ನಮ್ದಕ್ಕೆ ಈಗ ನೆನಪಿಗೆ ಬಂತು ನೋಡಿ. ಅವ್ರದ್ದು ಬ್ಯಾಂಕ್ದು ಅಕೌಂಟ್ದು ಇದೆಯಲ್ಲ, ಅದು ಕೊಪ್ಪಳದಲ್ಲಿ ಇದೆ. ಅವ್ರದ್ದು ಇದು 2000 ಆಗ್ತದಲ್ಲ ಗೌರ್ಮೆಂಟ್ದು, ಅದು ಅವ್ರದ್ದು ಅಲ್ಲೇ ಅಕೌಂಟ್ಗೆ ಬರ್ತದಂತೆ. ಅವ್ರದಕ್ಕೆ ಸಾಲೆದು ಕಲ್ತಿಲ್ಲ ಅಂತೆ, ಅದಕ್ಕೆ ಅವ್ರದ್ದು ಈ ಫೋನ್ದಲ್ಲಿ ಬರ್ತದಲ್ಲ ಅದು ನೋಡಕ್ಕೆ ಬರದಲ್ಲ ಅಂತೆ. ಅದಕ್ಕೆ ಅವರು ಬ್ಯಾಂಕಿಗೇನೆ ಹೋಗ್ತಾರೆ ಅಂತ ಅವರು ನಮಗೆ ಹೇಳಿದ್ರು ಅವತ್ತು.
ಹಂಗಾದ್ರ ಆಕಿ ಪ್ರತಿ ಸರಿನೂ 2000 ರೂಪಾಯಿ ಬಂದೈತೆ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಸಾಕ ಕೊಪ್ಪಳ ಬ್ಯಾಂಕಿಗೆ ಬರ್ತಾಳ. ಆದ್ರ ಕೊಪ್ಪಳದಾಗ ಯಾವ ಬ್ಯಾಂಕಿನಾಗ ಆಕಿ ಅಕೌಂಟ್ ಐತನ ನಮ್ಗೆ ಗೊತ್ತಿಲ್ಲಲ್ಲ. ಯಾವ ಬ್ಯಾಂಕ್ ಅಂತ ಏನ್ರ ನೋಡ್ರೇನ್ರಿ ರೇಷ್ಮಕ್ಕರ್ ನೀವು?
ಹಾ, ಅವತ್ತು ನಾನು ಕೇಳಿದ್ದಕ್ಕೆ ಅವರು ಹೇಳಿದ್ರು ಅವ್ರದ್ದು ನಂದು ಸೇಮ್ದು ಬ್ಯಾಂಕು. ಹೌದು ಹೌದು, ಕರೆಕ್ಟು, ಅವ್ರದ್ದು ನಮ್ದು ಸೇಮ್ದು ಬ್ಯಾಂಕ್ದು ಇದೆ.
ಅಲ್ರಿ ರೇಷ್ಮಕ್ಕರ, ಅವ್ರದ್ದು ನಿಮ್ದು ಸೇಮ್ ಬ್ಯಾಂಕು, ಬ್ಯಾಂಕಿಗೆ ಒಂದು ಹೆಸರು ಇರ್ಬೇಕಲ್ರಿ, ಅದು ಏನ್ರಿ?
ಹಾ, ನಮ್ದು ಬ್ಯಾಂಕ್ದು ಹೆಸರು ಬಂದು
ಆತ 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 ಆತ. ಇದಕ್ಕ ಒಂದ್ ಏನಾರ ದಾರಿ ಮಾಡೋಣಂತ. ಈಗಿರ್ಲಿ. ಈಕಿನ
ಹಾ ರೀ, ಹೇಳ್ರಿ.
ಏನಿಲ್ಲ ಸವಿತಾ, ನಮ್ಮ ಪಂಚಾಯತ್ ಅಧ್ಯಕ್ಷ ಅದಾರಲ್ಲ ರಾಮಣ್ಣ, ಅವ್ರ ಮಗಳನ್ನ ನೋಡಕ್ ಬರಕತ್ತಾರಂತ. ನೀವು ಹಿರಿಯರ್ ಇದ್ದಂಗ ನೀವಿದ್ರಂದ್ರ ಒಂಚೂರು ಧೈರ್ಯ ಬರುತ್ತಾ, ಬರ್ರಿ ಅಂತಂದು ಇಬ್ರು ಗಂಡ ಹೆಂಡತಿ ಹೇಳಿದ್ರು. ನಾ ಅಲ್ಲೇ ಹೊಂಟಿದ್ದೆ ಆಕಿ ಪುಷ್ಪ ಬಂದಾಗ, ಮತ್ತೆ ಅರ್ಜೆಂಟ್ ಅಂದ್ಲಲ್ಲ ಬಂದ್ ನಾನು. ಈಗ ನಾಳೆ ಇದ್ರದ್ದು ಒಂದು ಏನಾರ ಒಂದು ದಾರಿ ಮಾಡೋಣಂತ. ಈಗ ನಾ ಹೊಂಟೀನಿ, ಮತ್ತೇನು ನೀನು ಬರ್ತೀಯನೇ ಏನು ಇಲ್ಲೇ ಇರ್ತೀಯ? ಮತ್ತೆ ನಾ ಹೋಗಿ ಬರ್ಲಾ?
ಆ ಕಾಕರ, ನೀವೇನಾರ ಒಂದು ಇದಕ್ಕೆ ದಾರಿ ಮಾಡಬೇಕ್ರಿ. ಆ ಮೋಸಗಾರ್ತಿ ಜ್ಯೋತಿನ ನೀವು ಹೆಂಗಾರ ಮಾಡಿ ಹಿಡ್ಕೊಂಡು ನಮ್ಮ ಊರಿಗೆ ಕರ್ಕೊಂಡು ಬರ್ಲೇಬೇಕು ನೋಡ್ರಿ ಕಾಕರ. ನನಗೆ ಅನ್ಸತ್ರಿ ಇದು ನಿಮ್ಮ ಕೈಲಿ ಮಾತ್ರ ಸಾಧ್ಯ ನೋಡ್ರಿ ಕಾಕರ.
ಹ್ಞೂ, ಆತಾಳವ ಕುಸ್ಮವ್ವ, ಅಳಬೇಡ ನನ್ನ ಮಗಳ, ಅಳಬೇಡ, ಆರಾಮಿರು. ಏನಾರ ಒಂದು ದಾರಿ ಮಾಡುನು, ಹೆಂಗಾರ ಮಾಡುನು, ಅದಾನ ದೇವ್ರ ಮೇಲೆ ನಂಬಿಕೆ ಇಡು. ಆಕಿ ಸಿಕ್ಕ ಸಿಗ್ತಾಳ. ಅದು ನೀವೆಲ್ಲ ಕಷ್ಟಪಟ್ಟು ದುಡ್ದಿರೋ ರೊಕ್ಕವ ಅನ್ಯಾಯವಾಗಿ ಹೆರ್ಪಾಲಾಗಕ್ಕ ದೇವ್ರು ಬಿಡಂಗಿಲ್ಲ. ಹೆದರ್ಬೇಡ, ಧೈರ್ಯದಿಂದಿರ. ಈಗ ನಾನು ಹೋಗಿ ಒಂಚೂರು ಕೆಲಸ ಮುಗಿಸ್ಕೊಂಡ್ ಬರ್ತೀನವ. ಹಾಂ, ನಿಮ್ಮ ಸಣ್ಣ ಕುಂತಾಳಲ್ಲ, ನಿಮ್ಮ ಚಿಕ್ಕ ಕುಂತಿರ್ತಾಳೆ ತಗೋ. ಹಾಂ, ನಾ ಬರ್ಲ್ಯಾ? ಬರ್ತೀನಿ ತಗೋ.
ಹೂರಿ ಕಾಕಾರ, ನಿಮ್ಮ ಕಾಲಿಗರ ಬೀಳ್ತೀನಿ ನೋಡ್ರಿ ಕರೆನ. ನನಗಿನ್ಯಾರ ರೊಕ್ಕನೂ ಡಬಲ ಮಾಡೋದು ಬ್ಯಾಡ್ರಿ. ಆಕಿ ಆಕಿ ಸಿಕ್ಕು ನನ್ನ ರೊಕ್ಕ ನನಗೆ ಸಿಕ್ಕರೆ ಸಾಕಾಗೈತ್ರಿ ಕಾಕಾರ.
ಹ್ಞೂ, ಆತ್ ತೋರವ. ನೀ ಆರಾಮಿರವ ತಂಗಿ. ನೀನು ನೀ ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ನಾನು ನಾಳೆ ಬರ್ತೀನಂತು. ಬರ್ಲ್ಯಾ? ಶೇಖಪ್ಪಣ್ಣ, ಬರ್ತೀನ, ನಾನು ಒಂದಿಟ್ಟಲ್ಲಿ ಕೆಲಸ ಐತಿ, ಬರ್ತೀನಿ ತೋ.